Hi everyone, welcome to Sanavi Exam Academy. ಹೊಂದಿಸಿ ಬರೆಯಿರಿ ಪ್ರಶ್ನೆ. Daksh Netra CSROV, surveillance application UAV, battery operated manipulator arm, ಸ್ಫೋಟಕಗಳನ್ನು ಪತ್ತೆ ಹಚ್ಚಿ ನಿರ್ವಹಿಸೋದಕ್ಕಾಗಿ ರಿಮೋಟ್ನ ಮೂಲಕ ನಿರ್ವಹಿಸುವ ವಾಹನ. So military weapons related question. So ಇದರಲ್ಲಿ ಯಾವುದು ಸರಿ ಸಂಕೇತಗಳು ಅಂತ ಕೇಳಿದ್ದಾನೆ. Match the following: Daksh Netra CSROV, surveillance application of UAV, battery operated manipulator arm, remotely operated vehicle for identity and handling explosive ಅಂತೇಳಿ. ಸೊ ಯಾವುದು ಕೋಡು? ಆಪ್ಷನ್ಸ್ ನೋಡುವಾಗ ದಕ್ಷ ಇದೆಯಲ್ಲ, ಇದು ಬ್ಯಾಟರಿ ಚಾಲಿತ ಒಂದು ಮ್ಯಾನಿಪುಲೇಟರ್ ಆರ್ಮ್. ಇದನ್ನು ಸ್ಫೋಟಕಗಳನ್ನು ನಿರ್ವಹಿಸಲು ಮತ್ತು ತಟಸ್ಥಗೊಳಿಸಲು ಬಳಸ್ತೀವಿ. ಸೊ ಹೇಗೆ ಎರಡು ಸರಿ. ನೇತ್ರ ಇದೊಂದು ಸರ್ವಲೈನ್ಸ್ ಅಪ್ಲಿಕೇಶನ್ UAV, ಮಾನವರಹಿತ ವೈಮಾನಿಕ ವಿಮಾನ. ಇದನ್ನು ಗಡಿ ಕಾವಲು ಮತ್ತು ನಿಗಾಕ್ಕಾಗಿ ಬಳಸ್ತೀವಿ. ಆದ್ದರಿಂದ ಬಿಗೆ ಒಂದು ಸರಿ. ಇನ್ನು CSROV ಇದರ ಪೂರ್ಣರೂಪ combat support remotely operated vehicle ಅಂತೇಳಿ. ಇದು ಸ್ಫೋಟಕಗಳ ಗುರುತು ಮತ್ತು ನಿರ್ವಹಣೆಗಾಗಿ ರಿಮೋಟ್ ಆಪರೇಟೆಡ್ ವಾಹನವಾಗಿದೆ. ಇದಕ್ಕೆ ಆನ್ಸರ್ ಸಿಗೆ ಮೂರಾಗುತ್ತೆ. So answer Daksh battery operated manipulator arm, Netra surveillance application of UAV, ಸಿಗೆ ಸಿ. ಸೊ ಆನ್ಸರು 2 2, ಇದು ಒಂದು ಆಗ್ಬೇಕು ಆ್ಯಕ್ಚುಲಿ, ಆಮೇಲೆ ಇದು 3. ಸೊ ಆನ್ಸರ್ ಎರಡಲ್ಲಿ ತಪ್ಪು ಕೊಟ್ಟೆನ ಆಪ್ಷನಲ್ಲಿ, ಬಟ್ ಇದೇ ಕರೆಕ್ಟ್ ಆನ್ಸರ್ ಇದಕ್ಕೆ ಎರಡರಲ್ಲಿ. ಸೊ ಒಂದನೇದಕ್ಕೆ 2 ಕರೆಕ್ಟ್ ಇದೆ, ಎರಡನೇದಕ್ಕೆ 1 ಕರೆಕ್ಟ್ ಇದೆ, ಮೂರನೇದಕ್ಕೆ 3. ಸೊ ಇದು ಉಲ್ಟಾ ಪಲ್ಟಾ ಆಗಬೇಕಾಗಿತ್ತು, ಇದು ಈ ಕಡೆ ಬರಬೇಕಾಗಿತ್ತು. ಓಕೆ, ಇನ್ನು ದಕ್ಷ ಬಗ್ಗೆ ನೋಡೋದಾದರೆ, ದಕ್ಷ ಎಂಬುದು DRDO Defence Research and Development Organisation ಇದೆಯಲ್ಲ, ಅದು ಅಭಿವೃದ್ಧಿಪಡಿಸಿದ ಒಂದು ರಿಮೋಟ್ ನಿಯಂತ್ರಿತ ರೋಬೋಟ್. ಇದನ್ನು ಮುಖ್ಯವಾಗಿ ಬಾಂಬ್ ವಿಲೇವಾರಿ ಅಂದರೆ ಬಾಂಬ್ ಡಿಸ್ಪೋಸಲ್ ಕಾರ್ಯಗಳಿಗೆ ಇದನ್ನು ವಿನ್ಯಾಸಗೊಳಿಸಿದೆ. ಇದು ಸ್ಫೋಟಕ ಸಾಧನಗಳನ್ನು ಅಂದರೆ IEDSನ ಪತ್ತೆ ಹಚ್ಚಿ ಅವುಗಳನ್ನು ನಿರ್ವಹಿಸಿ ಮತ್ತು ಸುರಕ್ಷಿತವಾಗಿ ವಿಲೇವಾರಿ ಮಾಡಲು ಸಹಾಯ ಮಾಡುತ್ತೆ. ಮಾನವ ಸಿಬ್ಬಂದಿಯ ಜೀವಕ್ಕೆ ಅಪಾಯವನ್ನು ಕಡಿಮೆ ಮಾಡುವುದು ಈ ಒಂದು ಇಕ್ವಿಪ್ಮೆಂಟ್ನ ಪ್ರಮುಖ ಉದ್ದೇಶ. ಸೊ ಇದು ಬ್ಯಾಟ್ರಿ ಚಾಲಿತವಾಗಿದ್ದು ದೂರದಿಂದಲೇ ಇದು ಕೆಲಸ ಮಾಡುತ್ತೆ. ಇನ್ನು ನೇತ್ರ ಇದೆಯಲ್ಲ, ಇದು ಸಹ DRDO ಮತ್ತು IDF force ಕಂಪನಿಯ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಿರುವಂಥ ಒಂದು ಮಾನವರಹಿತ ವೈಮಾನಿಕ ವಾಹನ, ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್. ಸೊ ಕಳೆದ UPSC ಸಹ ಇದ್ರ ಬಗ್ಗೆ ಕ್ವಶನ್ ಕೇಳಿದೆ. ಇದನ್ನು ಡ್ರೋನ್ ಎಂದು ಕರಿತೀವಿ. ಇದರ ಹೆಸರು ನೇತ್ರ, ಕಣ್ಣು ಎಂದರ್ಥ. ನೇತ್ರ ಅಂದರೆ ಗೊತ್ತಿದೆ. ಇದು ಮುಖ್ಯವಾಗಿ ಕಣ್ಗಾವಲು ಮತ್ತು ಗಸ್ತು, ಸರ್ವೈಲೆನ್ಸ್ ಆ್ಯಂಡ್ ರೀಕಾನೈಸೆನ್ಸ್, ಅಂದರೆ ಸರ್ವೈಲೆನ್ಸ್ ಮಾಡೋದು, ಕಣ್ಗಾವಲು ಮಾಡೋದು, ಇದರ ಒಂದು ಅಂದರೆ ಕಣ್ಗಾವಲು ಮತ್ತು ಗಸ್ತು ಮಾಡುವ ಕಾರ್ಯಗಳಿಂದ ಬಳಸ್ತೀವಿ. ಗಡಿ ಪ್ರದೇಶಗಳಲ್ಲಿ ನೈಸರ್ಗಿಕ ವಿಕೋಪಗಳ ಸಮಯದಲ್ಲಿ ಮತ್ತು ಇತರ ನಿರ್ಣಾಯಕ ಸಂದರ್ಭಗಳಲ್ಲಿ ಇದು ರಕ್ಷಣಾ ಪಡೆಗಳಿಗೆ ಚಿತ್ರ ಮತ್ತು ವಿಡಿಯೋ ಮಾಹಿತಿಗಳನ್ನು ಏನು ಮಾಡುತ್ತೆ, ರವಾನಿಸುತ್ತೆ. ಇದು ದೂರದಿಂದಲೇ ಪ್ರದೇಶವನ್ನು ವೀಕ್ಷಿಸಲು ಮತ್ತು ಮಾಹಿತಿಯನ್ನು ಸಂಗ್ರಹಿಸಲು ಏನು ಮಾಡುತ್ತೆ, ಸಹಾಯ ಮಾಡುತ್ತೆ ನೇತ್ರ. ಇನ್ನು ROV, CSROV, combat support remotely operated vehicle. ಇದನ್ನು ಕದನ ಬೆಂಬಲ ದೂರ ನಿಯಂತ್ರಿತ ವಾಹನ ಅಂತ ಕರಿತೀವಿ. ಇದು ಸಹ ದೂರದಿಂದ ನಿಯಂತ್ರಿಸಲ್ಪಡುವ ಒಂದು ವಾಹನ. ಇದನ್ನು ವಿಶೇಷವಾಗಿ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ಒಂದು ಶತ್ರುಗಳ ಇರುವಿಕೆ, ಅಪಾಯಕಾರಿ ಪ್ರದೇಶಗಳು ಮತ್ತು ಸ್ಫೋಟಕ ವಸ್ತುಗಳನ್ನು ಗುರುತಿಸಲು ಬಳಸ್ತೀವಿ. ಇದು ಸೈನಿಕರು ನೇರವಾಗಿ ಅಪಾಯವನ್ನು ಎದುರಿಸುವುದನ್ನು ತಪ್ಪಿಸಲು ಸಹಾಯ ಮಾಡುತ್ತೆ. ಈ ವಾಹನವು ಅಪಾಯಕಾರಿ ಪ್ರದೇಶಗಳಲ್ಲಿ ಪ್ರವೇಶಿಸಿ ಅಲ್ಲಿನ ಪರಿಸ್ಥಿತಿಗಳ ಬಗ್ಗೆ ಏನು ಮಾಡುತ್ತೆ? ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡುತ್ತೆ. ಇದು ದಕ್ಷ ಬಾಂಬ್ ಡಿಸ್ಪೋಸಲ್ ರೋಬೋಟ್ ಅಂತ ಹೇಳ್ತೀವಿ ಇದನ್ನು. ಇನ್ನು ನೇತ್ರ, the surveillance of UAV ನೇತ್ರ, ಇದು ಒಂದು ಡ್ರೋನ್ ಥರ ಇದೆ ನೇತ್ರ. ಇನ್ನು CSROV, combat support remotely operated vehicle. Okay, ಇಷ್ಟು ಈ ಪ್ರಶ್ನೆ ಬಗ್ಗೆ ಇರುವಂಥ ಎಕ್ಸ್ಪ್ಲೇಷನ್.